ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲ ಧ್ವನಿ ಹವಳ ಪಬ್ಲಿಕ್ ಪವರ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಹೊಸ ಹೊಸ ವಿಡಿಯೋಗಳನ್ನ ನೋಡ್ತಾ ಇರಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಕಾರ್ತಿಕ ಮಾಸ ಕಡೇ ಕಾರ್ತಿಕ ದಿನವಾದ ಅಂಗವಾಗಿ ಕೊಳ್ಳೇಗಾಲ ಮಂಜುನಾಥ ನಗರ ವಿನಾಯಕ ದೇವಸ್ಥಾನ KSRTC depot ಎದುರುಗಡೆ ಇರುವ ವಿನಾಯಕ ದೇವಸ್ಥಾನದಲ್ಲಿ ತಮ್ಮ 11ನೇ ವರ್ಷದ ವಾರ್ಷಿಕೋತ್ಸವ ಅಂಗವಾಗಿ, ದೇವಸ್ಥಾನದ ವಾರ್ಷಿಕೋತ್ಸವ ಅಂಗವಾಗಿ ಕಡೆ ಕಾರ್ತಿಕದಲ್ಲಿ ವಿಶೇಷವಾಗಿ ನೂರಾರು ಜನರಿಗೆ ಅನ್ನದಾನ ಪ್ರಸಾದವನ್ನು ಏರ್ಪಡಿಸಲಾಗಿತ್ತು. ಇದಕ್ಕೂ ಮುನ್ನ ದೀಪಾಲಂಕಾರ ಮತ್ತು ದೀಪೋತ್ಸವ, ಕಾರ್ತಿಕ ದೀಪೋತ್ಸವ ಮಹಿಳೆಯರು ಮಕ್ಕಳಿಂದ ನೆರವೇರಿತು ಮತ್ತು ವಿಶೇಷ ಪೂಜೆ, ಅಲಂಕಾರ, ಪ್ರಸಾದ ವಿನಿಯೋಗ ಸೇರಿದಂತೆ ಇನ್ನಿತರ ಧಾರ್ಮಿಕ ಕಾರ್ಯಗಳು ನೆರವೇರಿತು. ಇಲ್ಲಿನ ಮಾಜಿ ನಗರಸಭಾ ಸದಸ್ಯರಾದಂತಹ ಶಂಕರಪುರ ಪ್ರಕಾಶ್ ಮತ್ತು ಹಿರಿಯ ಮುಖಂಡರಾದ SR Manohar, ಮಾಜಿ ನಗರಸಭಾ ಸದಸ್ಯರು ಹಾಗೂ ಜಗದೀಶ್ ಶೆಟ್ಟರ್, ಮಾಜಿ ಮುಖ್ಯಮಂತ್ರಿಗಳಾದಂಥ ಜಗದೀಶ್ ಶೆಟ್ಟರ್ ಆಪ್ತ ಸಹಾಯಕರಾದ ಗಿರೀಶ್ ಬಾಬು ಸೇರಿದಂತೆ ಇನ್ನಿತರ ಮುಖಂಡರುಗಳು ಮತ್ತು ಚಾಮು, ಶ್ರೀನಿವಾಸ್, ರಮೇಶ್ ಸೇರಿದಂತೆ ರಾಜೇಂದ್ರ ಸೇರಿದಂತೆ ಅನೇಕ ಮುಖಂಡರುಗಳು, ಯುವಕರು ಮಧು ಸೇರಿದಂತೆ ಅನೇಕ ಮುಖಂಡರುಗಳು ಮತ್ತು ಸ್ಥಳೀಯ ಮುಖಂಡರುಗಳು ಮತ್ತು ಪೂಜಾ ಕಾರ್ಯದಲ್ಲಿರುವಂಥ ಎಲ್ಲ ವಿನಾಯಕರ ಸ್ನೇಹ ಬಳಗದವರು ಸಮವಸ್ತ್ರಧಾರಿಯಾಗಿ ಕರ್ನಾಟಕವನ್ನು ಬಿಂಬಿಸುವಂತಹ ಕರ್ನಾಟಕದ ಪಂಚೆ ಮತ್ತು ರೇಷ್ಮೆ ಪಂಚೆ, ರೇಷ್ಮೆ ಶರ್ಟು, ರೇಷ್ಮೆ ವಲ್ಲಿಗಳಲ್ಲಿ ಎಲ್ಲ ಮಹಿಳೆಯರು ಮಕ್ಕಳನ್ನು ಆತ್ಮೀಯವಾಗಿ ಸ್ವಾಗತಿಸಿ ಅವರಿಗೆ ಪ್ರೀತಿಯಿಂದ ಊಟ ತಿಂಡಿ ಪ್ರಸಾದವನ್ನು ಬಡಿಸುವುದರಲ್ಲಿ ನಿರತರಾಗಿದ್ದರು. ರಾತ್ರಿ ಸುಮಾರು ಸಂಜೆ ಒಂದು 6:30 6 ಗಂಟೆ ಪ್ರಾರಂಭವಾದಂತಹ ಸೋಮವಾರದಂದು ಪ್ರಾರಂಭವಾದಂತಹ ಅನ್ನದಾನ ಪ್ರಸಾದ ವಿನಿಯೋಗ ರಾತ್ರಿ 11, 11:30ರವರೆಗೂ ನಡೆಯಿತು. ಮತ್ತು KSRTC depot ವ್ಯವಸ್ಥಾಪಕರು ಡಿಪೋನಲ್ಲಿ ಕೆಲಸ ಮಾಡುವಂಥ ಅನೇಕ ನೌಕರರಿಗೂ ಕೂಡ ಆಹ್ವಾನ ಮಾಡಿ ಆ ಮೈಕ್ನಲ್ಲಿ ದಯವಿಟ್ಟು ಪ್ರಸಾದವನ್ನು ಸ್ವೀಕರಿಸುವಂತೆ ಆಹ್ವಾನ ಮಾಡುತ್ತಿದ್ದರು. ಹೀಗಾಗಿ ಇಲ್ಲಿನ ಸರ್ವಧರ್ಮ, ಇಲ್ಲಿ ಒಂದು ಧರ್ಮದ ಒಂದು ಜಾತಿ ಇರುವಂತಹ ಜಾಗವಲ್ಲ. ಹಾಗಾಗಿ ಮಂಜುನಾಥ್ ನಗರದಲ್ಲಿ ಎಲ್ಲ ಧರ್ಮ ಸರ್ವಧರ್ಮ ಇರುವಂತಹ ಜಾಗ. ಇಲ್ಲಿ ಎಲ್ಲರನ್ನೂ ಕೂಡ ಆಹ್ವಾನ ಮಾಡಿ ಬಹಳಷ್ಟು ಜನರಿಗೆ ಇಲ್ಲಿ ವಿಶೇಷವಾಗಿ ಪ್ರಸಾದ ವಿನಿಯೋಗನ ಮಾಡಲಾಯಿತು. ಅನ್ನ, ಸಾಂಬಾರು, ಪ್ರಸಾದ ಮತ್ತು ಪಾಯಸವನ್ನು, ಸಿಹಿ ಊಟವನ್ನು ಬಡಿಸುವುದರ ಮೂಲಕ ಇಲ್ಲಿನ ಸಹಭೋಜನ, ಸಹಭಾಗಿತ್ವವನ್ನು, ಧಾರ್ಮಿಕ ಭಾವನೆಗಳನ್ನು ಹೆಚ್ಚಿಸುವಲ್ಲಿ ಇಲ್ಲಿನ ಮುಖಂಡರುಗಳು, ಯುವ ಮುಖಂಡರುಗಳು ನಿರತರಾಗಿದ್ದರು. ಮತ್ತು ವಿಶೇಷವಾಗಿ ಇಲ್ಲಿನ ವಿನಾಯಕನಿಗೆ ಬೆಣ್ಣೆ ಅಲಂಕಾರ ಮಾಡುವುದರ ಮೂಲಕ ಮತ್ತು ಪಂಚಾಮೃತ ಅಭಿಷೇಕ ಮತ್ತು ನವಗ್ರಹ ಪೂಜೆ, ಹೀಗಾಗಿ ದೀಪಾಲಂಕಾರ ವ್ಯವಸ್ಥೆ ಹೇಳಿದಂತೆ ಸೇರಿದಂತೆ ಅನೇಕ ಧಾರ್ಮಿಕ ಚಟುವಟಿಕೆಗಳು ಕೂಡ ಇಲ್ಲಿ ನೆರವೇರಿತು. ಸಂಜೆಯಿಂದಲೇ ಸಹ ಬೆಳಗ್ಗೆಯಿಂದ ನಡೆಯುವಂಥ ಪೂಜಾ ಕಾರ್ಯಗಳು, ಪೂಜಾ ವಿಧಿವಿಧಾನಗಳು ಸೇರಿದಂತೆ ಅನೇಕ ಧಾರ್ಮಿಕ ಕಾರ್ಯಕ್ರಮಗಳು ಇಲ್ಲಿ ನೆರವೇರಿತು. ಈ ಸಂದರ್ಭದಲ್ಲಿ ಸುತ್ತಮುತ್ತ ಪ್ರದೇಶಗಳಿಂದ ಮತ್ತು ಸ್ಥಳೀಯ ಜನರು ಉತ್ಸುಕತೆಯಿಂದ ಮಹಿಳೆಯರು, ಮಕ್ಕಳು, ಕುಟುಂಬ ಸಮೇತರ ಭಾಗವಹಿಸಿ ಇಲ್ಲಿ ಪೂಜಾ ಕಾರ್ಯದಲ್ಲಿ ಪಾಲ್ಗೊಳ್ಳುವುದರ ಜೊತೆಗೆ ಮತ್ತು ಪ್ರಮುಖವಾಗಿ ಪ್ರಸಾದವನ್ನು ಸ್ವೀಕಾರ ಮಾಡುವುದರ ಜೊತೆಗೆ ಸಹಭಾಗಿತ್ವ, ಸಹಭೋಜನ ಮಾಡುವುದನ್ನು ವಿಶೇಷವಾಗಿ ಇಲ್ಲಿ ನೆರವೇರಿಸಲಾಯಿತು. ಈ ಸಂದರ್ಭದಲ್ಲಿ ಆಪ್ತ ಸಹಾಯಕರಾದ ಗಿರೀಶ್ ಬಾಬು ಅವರು ಇವರ ಸೇವಾ ಕಾರ್ಯಗಳು ಮತ್ತು ಇದನ್ನು ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದರು.
ಎಲ್ಲರಿಗೂ ನಮಸ್ಕಾರ. ನಾವು ಚಾಮು ಅಂತ. ಇಲ್ಲಿ ನಮ್ಮ ಇದು 11ನೇ ವರ್ಷ ವಾರ್ಷಿಕೋತ್ಸವ ಮಾಡ್ತಾ ಇರೋದು ನಾವು. ಕಾರ್ತಿಕ ಹಬ್ಬದ ರಾಷ್ಟ್ರೀಯ ವಾರದಲ್ಲಿ 11 ವರ್ಷದಿಂದ ನಾವು ಈ ಥರ ನಮ್ಮ ಹುಡುಗರ ಸೇರ್ಕೊಂಡು ಮಾಡ್ತಾ ಇದ್ದೀವಿ. ಈ ಸರಿ ಎರಡು ಸರಿ ಹೋದ ಸರಿಯಿಂದ ಅನ್ನದಾನ ಮಾಡಿಕೊಂಡಿದ್ದೀವಿ. ಭಕ್ತಾದಿಗಳೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಪ್ರಸಾದ ಸ್ವೀಕರಿಸ್ತಾ ಇದ್ದಾರೆ. ಮತ್ತು ಇಲ್ಲಿ ಮಂಜುನಾಥ್ ನಗರ ಜನತೆಗೆ ಮತ್ತು ಇಲ್ಲಿ ಮಾಣಿಕ್ಯ ಒಂದು ಹುಡುಗರೆಲ್ಲ ಸಪೋರ್ಟ್ ಮಾಡೋ ಹುಡುಗರಿಗೆ ಮತ್ತು ಕೊಟ್ಟಂಥ ದಾನಿಗಳಿಗೆ ಎಲ್ಲರಿಗೂ ಆ ದೇವರು ಒಳ್ಳೇದು ಮಾಡಲಿ ಅಂತ ನಾನು ಕೇಳ್ಕೊತೀನಿ.
ಎಷ್ಟನೇ ವರ್ಷ ವಾರ್ಷಿಕೋತ್ಸವ?
11ನೇ ವರ್ಷ ವಾರ್ಷಿಕೋತ್ಸವ.
ಎಷ್ಟು ಜನರಿಗೆ ಇದು ಎಷ್ಟೊತ್ತಿಂದ ಪ್ರಾರಂಭ ಆಗಿದೆ ಅನ್ನದಾನ?
ಸರ್, ಇದು 6-7 ಗಂಟೆಯಿಂದ ಊಟ ಸ್ಟಾರ್ಟ್ ಆಗಿದೆ. ಇದು ಈಗ ಮೂರನೇ ರೌಂಡ್ ನಡೀತಾ ಇದೆ. ಆಗುತ್ತೆ 1000 1100 ಜನ ಊಟ ಮಾಡ್ತಾರೆ ಸರ್.
ಇದು ಬೆಳಗ್ಗೆ ವಿಶೇಷ ಪೂಜೆ ಎಲ್ಲ ಇತ್ತ ಇವತ್ತು?
ಹೌದು ಸರ್, ಸಾಯಂಕಾಲ ಸಾಯಂಕಾಲ ಬೆಣ್ಣೆ ಅಲಂಕಾರ, ದೇವರಿಗೆ ಬೆಣ್ಣೆ ಅಲಂಕಾರ ಮಾಡಿ ವಿಶೇಷ ಪೂಜೆ ಮಾಡಿಸಿದ್ದೀವಿ.
ಸಾಯಂಕಾಲ ಆಯ್ತು. ಪ್ರತಿ ಕಾರ್ತಿಕದಲ್ಲಿ ಮಾಡ್ತೀರಾ ಇಲ್ಲ ಬೇರೆ ಸಮಯದಲ್ಲೂ ಮಾಡ್ತೀರಾ ಇಲ್ಲಿ?
ಇಲ್ಲ ಸರ್, ಪ್ರತಿ ಕಾರ್ತಿಕದಲ್ಲಿ ಲಾಸ್ಟ್ ಹೊರತು ನಾವು ಎಲ್ಲ ಹುಡುಗರೆಲ್ಲ ಸೇರ್ಕೊಂಡು ಮಾಡ್ತೀವಿ. ಮತ್ತೆ ನಮಗೆ ಪ್ರಕಾಶ್ ಅವರು ಬಂದು ಜೊತೆ ನಿಂತ್ಕೊಂಡು ಅವರು ನಮ್ಮ ಜೊತೆ ಓಡಾಡ್ತಾರೆ. ಈ ಕೌನ್ಸಿಲರ್ ಆಗಿ ಅವರು ನಮ್ಮ ಏರಿಯಾ ಕೌನ್ಸಿಲರು ಅವರು ಬಂದು ನಿಂತ್ಕೊಂಡು ಓಡಾಡ್ತಾರೆ, ನಮಗೆ ಒಳ್ಳೆ ಬೆಂಬಲ ಕೊಡ್ತಾ ಇದ್ದಾರೆ. ಅದರಿಂದ ನಾವೆಲ್ಲ ಇದು ಮಾಡ್ತಾ ಇದೀವಿ. ಈ ಕಾರ್ಯಕ್ರಮ ಯಶಸ್ವಿ ಆಯ್ತಾ ಇದೆ. ಜನಗಳ ಸಹಕಾರ ಮತ್ತೆ ನಮ್ಮ ಹುಡುಗರ ಬೆಂಬಲ ಚೆನ್ನಾಗಿದೆ ನಮಗೆ.
ಮಧು.
ಮೂಡಲ ಧ್ವನಿ ಹವಳ ಪಬ್ಲಿಕ್ ಪವರ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಹೊಸ ಹೊಸ ವಿಡಿಯೋಗಳನ್ನ ನೋಡ್ತಾ.